ಒಬ್ಬನಿಗಂತೂ ಅಂಜಿಸಿ ಬಿಟ್ರಿ, ನಮ್ಮ ಭಿಕ್ಷೆಯಿಂದ ಎಂ ಎಲ್ ಎ ಆಗಿದ್ದು. ಅವತ್ತು ಹೇಳು ಕುಮಾಯಕಲ ಗಿರಕಿ. ಅದಕ್ಕೆ ಬಂಧುಗಳೇ, ಇದೇ ರೀತಿ ಹೋಯ್ತಂದ್ರೆ ನಿಮ್ಮ ಹಿಂದೂಗಳಿಗೆ Karnataka ದಲ್ಲಿ ರಕ್ಷಣೆ ಇಲ್ಲ. ಹಿಂದೂಗಳ ಹಬ್ಬಗಳನ್ನ ಮಾಡ್ಲಿಕ್ಕಾಗುವುದಿಲ್ಲ. ನಿಮ್ಮ ಮನೆಯ ಮುಂದೆ ಕಟ್ಟಿದಂತ ಗೋವುಗಳನ್ನು ಒಯ್ದು ಕಡಿದು ತಿಂತಾರೆ. ನಿಮ್ಮ ಕಂಪ್ಲೇಂಟು ಪೊಲೀಸ್ ಸ್ಟೇಷನ್ದಾಗ ಹಿಡಿದಿಲ್ಲ. ಅದಕ್ಕೆ ನಮ್ಮ ಸರ್ಕಾರ ಹೆಂಗ್ ಉತ್ತರ ಪ್ರದೇಶನಾಗ ಐತಲ್ಲ, ಗಣಪತಿ ಮ್ಯಾಗ ಕಲ್ಲು ಹೋಗದ್ರಂದ್ರ ಅವ್ರ ಮನೆ ಮ್ಯಾಗ ಜೆ ಸಿ ಬಿ ಏರ್ಸುವುದು. ಯಾರು ನಮ್ಮ ಹಿಂದೂಗಳ ಭಾವನೆಗಳಿಗೆ ಯೋಗಿ ಮಾದರಿ ಸರ್ಕಾರ Karnataka ಬೇಕೋ ಬೇಡ ಅಂದ್ರೆ ಎಲ್ಲರೂ ಜಾತಿ ಬಿಟ್ಟು ಬಿಡ್ರಿ. ನಾ ದಲಿತ, ನಾ ಒಕ್ಕಲಿಗ, ನಾ lingayath, ನಾ ಬ್ರಾಹ್ಮಣ, ನಾ ಕುರುಬ, ನಾ ವಾಲ್ಮೀಕಿ, ಸನಾತನ ಧರ್ಮ ಉಳಿದ್ರೆ ಪೊಲೀಸರು ಏನ್ರಿ? ಇವತ್ತು siddaramiah ಸರ್ಕಾರ ಐತಿ, ಏ ಅವ್ನು ಬಿಟ್ಟು ಬಿಡಯ್ಯ ಅಂದ್ರೆ ಬಿಟ್ಟು ಬಿಡ್ತಾರೆ. ನಾಳೆ ನಾ ಬಂದೆ ತಿಳ್ಕೊರಿ, ನಮ್ಮ ಗಣಪತಿ ಮಕ್ಕಳು ಹೋಗಿದಾರೆ ಅಂದ್ರೆ ಅದೇ ಪೊಲೀಸರಿಗೆ ಹೇಳ್ತೇನೆ, ಸೆಕ್ಯೂರಿಟಿ ಕೊಡ್ರಿ, ಅದು ಇಲ್ಲಿಗಲ್ ಮಸೂತಿ ಐತಿ ಕೆಡವಿ. ಅದೇ ಪೊಲೀಸರು ಲಾಠಿ ಚಾರ್ಜ್ ಚಾಲೂನೆ ಮಾಡ್ತಾರೆ. ದಡಲ್ ದಡಲ್ ದಡಲ್. ಹೆಂಗಿರ್ತದೆ ಸರ್ಕಾರ? ಯಥಾ ರಾಜ ತಥಾ ಪ್ರಜೆ ಏನೋ ಅಂತಾರಲ್ಲ ನಾವು. ನಾವು ಹೆಂಗ್ ಗಟ್ಟಿರ್ಬೇಕು ಅಂದ್ರೆ ಗೋ ಸಂಪತ್ತು ಉಳಿತದ. ನಾವು ಗಟ್ಟಿದ್ರೆ ಬಾ Karnataka ದಲ್ಲಿ ಹೊಸ ಬದಲಾವಣೆ ಆಗ್ತದೆ. ಇವತ್ತು ನೋಡ್ರಿ, ಎರಡು ಲಕ್ಷ ಪೋಸ್ಟ್ಗಳು ಖಾಲಿ ಅದಾವ Karnataka. ಪೊಲೀಸ್ ಇಲಾಖೆಯಲ್ಲಿ ಹದಿನೆಂಟು ಸಾವಿರ ಪೋಸ್ಟ್ಗಳು ಖಾಲಿ ಅದಾವ. ಇವತ್ತು ಈ ರಾಜ್ಯಕ್ಕೆ ಹೆಚ್ಚು ನೇಮಕಾತಿ ಯಾವ್ದಾಗ್ಬೇಕಾಗಿದೆ ಅಂದ್ರೆ ಮೊದಲು ಪೊಲೀಸರಾಗ್ಬೇಕಾಗೈತೆ. ಪೊಲೀಸರ ಸಂಖ್ಯೆ ಹೆಚ್ಚಾಯ್ತಂದ್ರೆ ಈ ಮಕ್ಕಳ ಕಲ್ಲು ಹೋಗ್ಯಾರ್ದು ಎಲ್ಲಾರ್ದು ಬರೋಬ್ಬರಿ ಅಂಗಡಿ ಬಂದಾಗ್ತಾವ. ಪೊಲೀಸರ ಸಂಖ್ಯೆ ಕಡಿಮೆ ಆಗ್ಯದ, ಒಮ್ಮೆ ಗದ್ದಲ ಎದ್ದು ಬಿಡ್ತದೆ, ಪೊಲೀಸ್ ಕಂಟ್ರೋಲ್ ಆಗುದಿಲ್ಲ. ಆಗಲಾರ್ದಕ್ಕೆ ಏನ್ ಮಾಡ್ತಾರೆ? ಯಾವ ಮುಖ್ಯಮಂತ್ರಿ ಗೃಹ ಮಂತ್ರಿ ರಾಜೀನಾಮೆ ಕೊಡುದಿಲ್ಲ, ಆ ಪೊಲೀಸ್ ಎಸ್ ಪಿನ್ ಟ್ರಾನ್ಸ್ಫರ್ ಮಾಡಿದೆ, ಪಿ ಎಸ್ ಐ ಟ್ರಾನ್ಸ್ಫರ್ ಮಾಡಿದೆ. ಈ ರೀತಿ ರಕ್ಷಣೆ ನಮಗಿಲ್ಲ ಅಂದಾಗ, ನಮ್ಮ ಗುರುಗಳಿಗೆ ರಕ್ಷಣೆ ಇಲ್ಲ, ನಮ್ಮ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂದಾಗ, ಮುಂದಿನ ದಿವಸಗಳ ನಾ ಕೈ ಮುಗಿದು ಕೇಳ್ಕೊತೀನಿ, ಮದ್ದೂರ್ನಾಗ ಹೆಂಗ ಜನ ಒಂದಾದ್ರು ಗಾಬರಿ ಆಗ್ಬಿಟ್ಟಾರೆ. ಮದ್ದೂರ್ನಾಗ ನಮ್ಮ ಕಾರ್ಯಕ್ರಮ ನೋಡಿ, ಈ ಕೇಸರಿ ಯಾರು ಹಾಕೋತಿದ್ದಿಲ್ಲ ಈ ಭಾಗದಾಗ. ನಮ್ ಕಡೆ ಫುಲ್ ನಾವು ಜೋರು ಆಟಾಡ್ತೀವಿ. ನಮ್ ಬಿಜಾಪುರ್ನಾಗ ಡಿ ಜೆ ಗೀಜೆ ಮಣ್ಣನ್ನ ಹೊಡೆದಿವಿ. ಏನ್ siddaramiah ಏನ್ ಮಾಡ್ಕೋತಾನೆ ಮಾಡ್ಕೊಳತ್ತೆ. ನಾವ್ ಹೇಳ್ಬೇಕು ನಮ್ಮ ಉಸ್ತುವಾರಿ ಮಂತ್ರಿಗೆ, ಒಂದೇ ಕೋಯಿಂಕ್ ಅಂದ್ರ ಒಂದ್ ಹಿಂದೂ ಹೋಟು ಬೀಳಾರ್ದಂಗ್ ಮಾಡ್ತೀನಿ ಮುಂದಿನ ಸಲ. ಫುಲ್ ಬಿಜಾಪುರ್ನ ಡಿ ಜೆ ಪೊಲೀಸರು ಕುಣಿದ್ರು, ನಾವು ಡ್ಯಾನ್ಸ್ ಮಾಡ್ತೀವಿ. ನಿಮ್ಮಲ್ಲಿ ಪರ್ಮಿಷನ್ ಕೊಡುದಿಲ್ಲ, ಯಾಕಂದ್ರ ನೀವು ಆಯ್ಕೆ ಮಾಡಿದಂತಹ ಮುತ್ತು ರತ್ನ ವೈದ್ಯ ಇಲ್ಲ.
ಆ Karnataka ವಿಧಾನಸಭೆದಾಗ ಯಾವ ಬೆಳೆದಿಲ್ಲ ಗಿರಾಕಿಗಳು. ಎರಡ್ನೂರ ಇಪ್ಪತ್ನಾಲ್ಕರಾಗೆ ಒಂದು ರತ್ನ ಕೊಟ್ಟು ಕಳಿಸಿರಿ ನೀವು. ಆ ಆ ರತ್ನ ಬಿಜಾಪುರಕ್ಕೆ ಬರ್ತದತ್ತ, ನನ್ನ ವಿರುದ್ಧ ನಿಂತಿರ್ತದತ್ತ. ಆ ಮುಂದಿನ ಸಲ ಡಿಪಾಸಿಟ್ ಚಿಕ್ಕಬಳ್ಳಾಪುರನಾಗ ಹೋದ್ರೆ ಸಾಕು ಪುಣ್ಯಾತ್ಮ, ನಾನು ಯತ್ನಾಳ್ ಸಾವಿರ ವಿರುದ್ಧ ನಿಲ್ಲುತ್ತೇನೆ. ಎಂತೆಂಥವ್ರು ಹೋಗ್ಯಾರ ಬಿಜಾಪುರನಾಗ, ಏನು ಮಾಡುವಾಗಲ್ಲ ಬಿಜಾಪುರನಾಗ ನಾವು ಹಿಂದೂಗಳು ಒಂದಿದ್ದೀವಿ. ನನ್ನ ಬಳಿ ಅವ್ರು ಒಂದು ಮೂವತ್ತು ಅದಾರ, ನಾವು ಒಂದು ಐವತ್ತಿದ್ದೀವಿ. ನಮ್ಮಲ್ಲಿ ಜಾತಿನೇ ಇಲ್ಲ, ಒಂದೇ ಒಂದೇನು ಹಿಂದೂ. ಇನ್ನು ಮ್ಯಾಗ ನೀವು ಹೆಂಗ್ ಓಟ್ ಹಾಕ್ಬೇಕಪ್ಪ ಅಂದ್ರೆ ಯಾವ ಕುಂಕುಮ ಹಚ್ತಾನೆ siddaramiah ಹೇಳ್ರಿ, ಆಯ್ತು ಅಲ್ಲೇ ಹೋಗ್ರಿ ನೀವು, ನಿಮಗ ಮುಂದಿನ ಜನ್ಮ ಹೆಂಗಾದ್ರೂ ಹೇಳಿರಿ. ಮುಂದಿನ ಜನ್ಮದಲ್ಲಿ ಮುಂದಿನ ಜನ್ಮ ಏನಾದ್ರೂ ಇದ್ರೆ ನಾನು ಮುಸಲ್ಮಾನನಾಗಿ ಹುಟ್ಟುತ್ತೇನೆ. ಅಪ್ಪ ಅಲ್ಲೊಬ್ಬ ಹೇಳದ ಭದ್ರಾವತಿ ಏನಾದ ಮುಂದೆ ಅಲ್ಲ, ಪುನರ್ಜನ್ಮ. ಇಲ್ಲಿ ಗುರುಗಳು ಕೂತಾರೆ ಇಬ್ರು. ಪುನರ್ಜನ್ಮ ಅನ್ನೋಂಥದ್ದು ಯಾವ ಧರ್ಮದಲ್ಲಿ ಇದೆ ಗುರುಗಳೇ? ಸನಾತನ ಧರ್ಮದಾಗ. ಇಸ್ಲಾಂದಲ್ಲಿ ಪುನರ್ಜನ್ಮನೇ ಇಲ್ಲ. ಅವರು ಒಬ್ಬ ಹಿಂದೂನ ಹೊಡೆದುಕೊಂಡೇ ಸೀದಾ ಜನ್ನತ್ಗೆ ಹೋಗ್ತಾರೆ. ಜನ್ನತ್ ಬ್ಯಾಗ್ ಐತಿ, ಅಲ್ಲಿ ಎಪ್ಪತ್ತೆರಡು ಸುಂದರವಾದ ಕನ್ಯೆಯರು ಇವರು ಸ್ವಾಗತಕ್ಕೆ ನಿಂತಿರ್ತಾರ. ಏನಂದ್ರೆ ಒಬ್ಬ ಹಿಂದೂನು ಕೊಂದಿದ್ದಕ್ಕೆ ಸ್ವಾಗತ. ಅವ್ರ ಹೈಟ್ ಎಟ್ಟು ಬಿಡ್ತೈತಾನೆ ಕನ್ಯೆಯರು ಮೂವತ್ತೆರಡು ಫೂಟ. ಇವ್ರು ಯಾಕಿರ್ತಾರ? ಐದು ಬೇಡ ಆರು ಫೂಟ್ ಇರ್ತಾರ. ಏನಾಕಿದ ಮ್ಯಾಗಿಂದ ಇದನ್ನೇ ನೋಡುದೇನು ಜನ್ನತ್ನ. ಅಂದ್ರೆ ಈ ಧರ್ಮ ನಮ್ಮ ಧರ್ಮ ಹೇಳ್ತದೆ ಪುನರ್ಜನ್ಮ. ಮುಂದೆ ನೀನು ಒಳ್ಳೆ ಕೆಲಸ ಮಾಡಿದಂದ್ರೆ ಮನುಷ್ಯನಾಗಿ ಹುಡ್ತೀಯ, ಕೆಟ್ಟ ಕೆಲಸ ಮಾಡಿದ್ರೆ ಒಂದು ಯಾವುದೋ ಕೆಟ್ಟ ಪ್ರಾಣಿಯಾಗಿ ಹುಡ್ತೀಯ ಅಂತ. ಇಂಥ ರಾಜಕಾರಣಿಗಳು ಎದಕ್ಕೆ ಅವರು ಮುಸ್ಲಿಮರಲ್ಲಿಯೂ ಕೆಲವು ಮೌಲ್ಯಗಳು ಹೇಳಿದ್ರು, ಇವರೆಲ್ಲ ನಾಟಕ ಮಾಡ್ತಾರೆ ಮಕ್ಕಳು ಮುಸಲ್ಮಾನರು ಹೋಗಿ ತಗೊಲಿಕ್ಕೆ, ಇವ್ರೇನ್ ಜನ್ನತಕ್ಕೂ ಬರೋದಿಲ್ಲ, ಅವ್ರು ಯಾವುದಕ್ಕೂ ಚಾನ್ಸ್ ಇಲ್ಲ ಹೋಗಿರ್ತಾರೆ.
Ballari ಹಾಗೂ ವಿಜಯನಗರ ಜಿಲ್ಲೆಯ ಸಮಗ್ರ ಸುದ್ದಿಗಳನ್ನ ತಿಳಿಯಲು Big T V Karnataka YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.